ಹಲೋ ವೀಕ್ಷಕರೇ, ನಮಸ್ಕಾರ. ಹೇಗಿದ್ದೀರಾ? ಹೇಗಿತ್ತು ನನ್ನ ಬಿಗ್ ಬಾಸ್ ಸಂಚಿಕೆ? ಬಿಗ್ ಬಾಸ್ ಅವರು ಇವಾಗ ಪ್ರೊಮೋ ಒಂದನ್ನು ಬಿಟ್ಟಿದ್ದಾರೆ. ಅದು ಕೂಡ ಗಿಲ್ಲಿ ನಟ ವರ್ಸಸ್ ಧ್ರುವಂತ್. ಇವತ್ತು ಜಗಳ ಏನಿಲ್ಲ, ಇವತ್ತಿರೋದು ಟಾಸ್ಕ್. ಅಂದ್ರೆ ಫಿನಾಲೆ ಟಿಕೆಟ್ ಯಾರಿಗೆ ಸಿಗಬೇಕು ಅವರಿಗೆ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಈ ಸಲ ಕ್ಯಾಪ್ಟನ್ಸಿ ಇಲ್ಲ ಅಲ್ವಾ? ಸೊ ಯಾರು ಈ ಟಾಸ್ಕ್ ಅಲ್ಲಿ ಗೆಲ್ತಾರೆ ಅವರಿಗೆ ನೇರವಾಗಿ ಫಿನಾಲೆ ಟಿಕೆಟ್ ಸಿಗುತ್ತೆ. ಸೊ ಅದಕ್ಕೋಸ್ಕರ ಒಂದು ಟಾಸ್ಕ್ ಅನ್ನು ಇಟ್ಟಿದ್ದಾರೆ. ನೇರವಾಗಿ ನಾಮಿನೇಟ್ ಆಗಿದ್ರಿಂದ ಧ್ರುವಂತಿಗೆನೆ ಮೊದಲ ಆಯ್ಕೆ ಇದೆ. ಸೊ ಅವರು ಯಾರನ್ನ ಆಯ್ಕೆ ಮಾಡ್ಕೋತಾರೆ ಅವರ ವಿರುದ್ಧ ಅವರು ಆಡ್ಬೇಕು ಅಂತ. ಸೊ ಅವ್ರು ಗಿಲ್ಲಿಯನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದ್ರದ್ದೊಂದು ಪ್ರೋಮೋ ಇದೆ, ಆ ಪ್ರೋಮೋನ ನೋಡ್ಕೊಂಡ್ ಬರೋಣ. ಆಮೇಲೆ ಕೆಲವೊಂದಿಷ್ಟು ವಿಚಾರಗಳನ್ನ ಚರ್ಚೆ ಮಾಡೋಣ ನಾವು.
ಧ್ರುವಂತ್ ಹಾಗೂ ಅವರು ಸೂಚಿಸುವ ಒಬ್ಬ ಸದಸ್ಯ ಮುಂದಿನ ಟಾಸ್ಕ್ ನಲ್ಲಿ ಆಡಬೇಕು.
ಗಿಲ್ಲಿ ಅವರ ಕಾಮಿಡಿ ಒಂದು ಬಿಟ್ರೆ ಬೇರೆ ಯಾವ್ದ್ರಲ್ಲೂ ಟಾಸ್ಕ್ ಅಲ್ಲಾಗ್ಲಿ ನಿರ್ಧಾರಗಳನ್ನ ತಗೊಳ್ಳೋದಲ್ಲಾಗ್ಲಿ ಅವರ ಒಂದು ಕಾಂಟ್ರಿಬ್ಯೂಷನ್ ಏನಿದೆ ಅಷ್ಟಾಗಿ ನಾನು ನೋಡಿಲ್ಲ.
ಸೂಪರ್ ಸೂಪರ್ ಧ್ರುವ.
ಎಲ್ಲ ತಪ್ಪಿಸ್ಕೊಂಡೇ ಓಡಾಡಿದ್ದಾರೆ.
ಟಾಸ್ಕ್ ನಲ್ಲಿ ಸೋಲುವ ಸದಸ್ಯರು ಮೊದಲ ಟಿಕೆಟ್ ಪಡೆಯಲು ನಡೆಯುವ ಮುಂದಿನ ಟಾಸ್ಕ್ಗಳಿಂದ ಔಟ್ ಆಗುತ್ತಾರೆ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಎಸ್ ವೀಕ್ಷಕರೇ, ನೋಡಿದಿರಲ್ಲ ಯಾವ ರೀತಿಯ ಟಾಸ್ಕ್ ಇದು ಅಂತ. ಸೊ ಕಂಪ್ಲೀಟ್ ಆಗಿದ್ರೆ ಚಿತ್ರಣ ಸಿಗಬೇಕಾದ್ರೆ ನಾವು ಎಪಿಸೋಡ್ ನೋಡಲೇಬೇಕು. ಕೆಲವೊಂದಿಷ್ಟು ಮಾಹಿತಿಗಳ ಮೂಲಕ ಈ ಟಾಸ್ಕ್ ಅಲ್ಲಿ ಗಿಲ್ಲಿ ನಟ ಸೋತಿದ್ದಾರೆ ಅಂತ ಮಾಹಿತಿಯನ್ನು ಬರ್ತಾ ಇದೆ. ಗೊತ್ತಿಲ್ಲ ಯಾರು ಗೆದ್ದಿದ್ದಾರೆ ಯಾರು ಸೋತಿದ್ದಾರೆ ಅಂತ. ಗಿಲ್ಲಿ ನಟ ಸೋತಿದ್ರೆ ಅವರು ನಾಮಿನೇಷನ್ ಅಲ್ಲಿ ಮುಂದುವರಿತಾರೆ. ಫೈನಲ್ ಆಗಿ ಯಾರು ಗೆಲ್ಲುತ್ತಾರೆ ಅವರು ಟಿಕೆಟ್ ಟು ಫಿನಾಲೆಯನ್ನು ಪಡೆದುಕೊಂಡು ಈ ವಾರದ ನಾಮಿನೇಷನ್ ಇಂದ ಸೇವ್ ಆಗ್ತಾರೆ ಅಂತ. ಸೊ ಇದಿಷ್ಟು ಪ್ರೋಮೋದ ಬಗ್ಗೆ. ಜಾಸ್ತಿ ಪ್ರೋಮೋದ ಬಗ್ಗೆ ಮಾತಾಡಲಿಕ್ಕೆ ಏನಿಲ್ಲ, ಇದೊಂದು ಗೇಮ್ ಆಗಿದ್ರಿಂದ. ಸೊ ನೋಡೋಣ, ಎಪಿಸೋಡ್ ನೋಡ್ಬಿಟ್ರೆ ಡಿಸೈಡ್ ಮಾಡೋಣ ಯಾರು ಗೆದ್ದಿದ್ದಾರೆ ಯಾರು ಸೋತಿದ್ದಾರೆ ಅಂತ. ಬಲ್ಲ ಮಾಹಿತಿಗಳ ಪ್ರಕಾರ ಗಿಲ್ಲಿ ನಟ ಸೋತಿದ್ದಾರೆ ಅನ್ನುವ ಮಾಹಿತಿ ಇದೆ. ಅದು ಗೊತ್ತಿಲ್ಲ, ನಿಖರವಾಗಿ ಮಾಹಿತಿ ಬಂದಿಲ್ಲ. ನಿನ್ನೆ ಇದು ನೈಟ್ ನಡೆದಿರೋ ಟಾಸ್ಕ್ ಆಗಿರುತ್ತೆ. ಲೈವ್ ಯಾರಾದರೂ ನೈಟ್ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ. ಗೊತ್ತಿದ್ದವರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ವೀಕ್ಷಕರೇ, ನಿನ್ನೆ ಎರಡು ಪ್ರೋಮೋ ಬಂದಿತ್ತು. ಎರಡು ಪ್ರೋಮೋದಲ್ಲಿ ಜಗಳ ನಡೆದಿರೋದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ. ಮೊದಲನೇ ಜಗಳ ರಾಶಿಕಾ ಶೆಟ್ಟಿ ವರ್ಸಸ್ ರಕ್ಷಿತಾ ಶೆಟ್ಟಿ, ಎರಡನೇ ಜಗಳ ಧ್ರುವಂತ್ ವರ್ಸಸ್ ನಮ್ಮ ರಘು ಸರ್ ಅವರದು. ಸೊ ಈ ಎರಡು ಜಗಳದಲ್ಲಿ ಕೂಡ ತಪ್ಪು ಯಾರ್ದು ಅಂತ ಡಿಸ್ಕಸ್ ಮಾಡೋದಾದ್ರೆ, ಮೊದಲನೇ ಜಗಳದಲ್ಲಿ ನನಗೆ ಗೊತ್ತಿರೋ ಪ್ರಕಾರ ರಾಶಿಕಾ ಶೆಟ್ಟಿ ಅವರು ಮೊದಲು ರಕ್ಷಿತಾ ಶೆಟ್ಟಿಯ ಮೇಲೆ ಕೈ ಮಾಡಿದ್ದು, ಅಂದ್ರೆ ನೂಕಿದ್ದು. ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಏನಾದರೂ ಬಿಗ್ ಬಾಸ್ ಕ್ರಮ ತೆಗೆದುಕೊಳ್ಳುವುದಾದರೆ ರಾಶಿಕಾ ಶೆಟ್ಟಿಯನ್ನು ನಿನ್ನೆ ಹೊರಗಡೆ ಹಾಕಬೇಕಿತ್ತು. ಯಾಕಂತ ಹೇಳಿದ್ರೆ ಕಳೆದ ಸೀಸನ್ ಅಲ್ಲಿ ಜಗದೀಶ್ ಅವರ ಮೇಲೆ ಈ ರೀತಿಯ ಹಲ್ಲೆ ನಡೆದಾಗ, ಅಂದ್ರೆ ಪುಷ್ ಮಾಡಿದಾಗ ರಂಜಿತನ್ನ ಹೊರಗಡೆ ಕಳಿಸಿದ್ರು. ಈ ಸೀಸನ್ ಅಲ್ಲಿ ಯಾಕೆ ಬಿಗ್ ಬಾಸ್ ಅವರು ಮಲಗಿದಾರ ಗೊತ್ತಿಲ್ಲ. ಸೊ ಆ ರೀತಿ ಏನಾದರೂ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದು ತಪ್ಪು ಅಂತಾದ್ರೆ ಖಂಡಿತವಾಗಿಯೂ ರಾಶಿಕಾ ಶೆಟ್ಟಿ ಹೊರಗಡೆ ಹೋಗ್ಬೇಕು. ಯಾಕಂತ ಹೇಳಿದ್ರೆ ರಾಶಿಕಾ ಶೆಟ್ಟಿ ಹೇಳಿರೋದು ಹೊರಗಡೆ ಜನರಿಗೂ ಗೊತ್ತು, ನಮ್ಮ ಮನೆಯವರಿಗೂ ಗೊತ್ತು, ನೀನು ಯಾವ ರೀತಿ ಆಟವನ್ನು ಆಡ್ತಾ ಇದೀಯಾ ಅಂತ. ಸೊ ಆಬ್ವಿಯಸ್ಲಿ ನಮ್ಮ ಮನೆಯವರಿಗೆ ಗೊತ್ತು ಅಂತ ಪದ ಬಳಕೆ ಬರುವಾಗ ಎದುರಿಗಿದ್ದವರಿಗೆ ಏನ್ ಅರ್ಥ ಆಗ್ತದೆ? ಓಕೆ, ಅವರ ಮನೆಯವರು ಬಂದು ಹೋಗಿದ್ದಾರೆ, ಇವಾಗ ಫ್ಯಾಮಿಲಿ ಸೆಷನ್ ನಡೆದಿರೋದ್ರಿಂದ ಅವರ ಮನೆಯವರು ಬಂದು ಹೋಗಿದ್ದಾರೆ, ಮನೆಯವರು ಏನಾದರೂ ಹೇಳಿರ್ತಾರೆ. ಸೊ ಅದನ್ನೇ ಮರು ಪ್ರಶ್ನೆ ಹಾಕಿದ್ದಾರೆ ರಕ್ಷಿತಾ ಶೆಟ್ಟಿ, ನಿಮ್ಮ ಫ್ಯಾಮಿಲಿ ಬಂದು ಏನಾದರೂ ಹೇಳಿದಾರಾ, ಈ ರೀತಿ ಆಟ ಆಡಬೇಕು ಅಂತ ಹೇಳಿದಾರಾ, ನಿಮ್ಗೆ ಆಟ ಆಡಲಿಕ್ಕೆ ಬರೋದಿಲ್ವಾ ಅಂತ. ಸೊ ಅವಾಗ ರಾಶಿಕಾ ಶೆಟ್ಟಿ ಅಗ್ರೆಸಿವ್ ಆಗ್ತಾರೆ, ನನ್ನ ಫ್ಯಾಮಿಲಿ ಬಗ್ಗೆ ಯಾಕೆ ಮಾತಾಡ್ತೀಯಾ, ಅವ್ರು ಏನ್ ಮಾತಾಡಿದಾರೆ ಅಂತ ನಿಂಗೆ ಗೊತ್ತಾ? ಎಲ್ಲ ಸರಿ, ರಾಶಿಕಾ ಶೆಟ್ಟಿಗೆ ಕನ್ನಡ ಬರುತ್ತಲ್ಲ, ಯಾವ ರೀತಿ ಪದ ಬಳಕೆ ಮಾಡಿ ಮಾತಾಡಬೇಕು ಅನ್ನೋ ಸೆನ್ಸ್ ಬೇಕಲ್ವಾ? ಈಗ ನಮ್ಮ ಮನೆಯವರೆಗೂ ಗೊತ್ತು ಅಂತ ನಾವು ಒಂದು ಮಾತು ಹೇಳುವಾಗ ಆಬ್ವಿಯಸ್ಲಿ ಬರೋದೇನು, ನಮ್ಮ ಮನೆ ಅಂದ್ರೆ ಬಿಗ್ ಬಾಸ್ ಮನೆ ಅಲ್ಲ, ಒಂದ ಬಿಗ್ ಬಾಸ್ ಮನೆಯವರಿಗೂ ಈ ಮನೆಯವರೆಗೂ ಗೊತ್ತು ಅಂತ ಹೇಳ್ಬೇಕು. ನಮ್ಮ ಮನೆಯವರಿಗೆ ಗೊತ್ತು ಅಂತ ಹೇಳಿದ್ರೆ ಖಂಡಿತ ಅದು ಆ ರೀತಿಯ ಅರ್ಥವನ್ನೇ ಕೊಡ್ತದೆ. ಸೊ ಇದರಲ್ಲಿ ರಕ್ಷಿತಾ ಶೆಟ್ಟಿಯ ತಪ್ಪೇನಿಲ್ಲ. ಅವರು ನಾರ್ಮಲ್ ಆಗಿ ಒಂದು ಪ್ರಶ್ನೆಯನ್ನು ಹಾಕಿದ್ದಾರೆ, ನಿಮ್ಮ ಮನೆಯವರು ಹೇಳಿದಾರಾ, ನಿಮ್ಮ ಮನೆಯವರು ಹೇಳಿಕೊಟ್ಟಿದ್ದಾರಾ ಅಂತ. ಅದಕ್ಕೆ ರಾಶಿಕಾ ಶೆಟ್ಟಿ ಒಳ್ಳೆ ಒಡಿಯೋಕ್ ಬಂದವ್ರ ತರ ಬಂದು ಅವರನ್ನು ನೂಕಿದ್ಯಾರು? ಇದು ಮೊದಲೇನಲ್ಲ ರಾಶಿಕಾ ಶೆಟ್ಟಿ ಆ ರೀತಿಯ ವರ್ತನೆ ತೋರೋದು, ಗೊತ್ತಾಯ್ತಾ? ರಾಶಿಕಾ ಶೆಟ್ಟಿಗೆ ರಕ್ಷಿತಾ ಶೆಟ್ಟಿ ಜೊತೆ ಏನಾದ್ರೂ ಜಗಳ ನಡೆದಾಗ, ಬರೀ ರಕ್ಷಿತಾ ಶೆಟ್ಟಿ ಅಂತಲ್ಲ, ಗಿಲ್ಲಿ ನಟನ್ ಜೊತೆ ಜಗಳ ನಡೆದಾಗ್ಲೂ ರಘು ಸರ್ ಜೊತೆ ಜಗಳ ನಡೆದಾಗ್ಲೂ ಅವರು ಬರುವ ರೀತಿ ಅದೇ ರೀತಿ, ಅಂದ್ರೆ ಹೊಡಿಯಕ್ ಬಂದಿರೋ ತರ ಬರೋದು. ಸೊ ಅದವರ ನೇಚರ್ ಏನೋ ಗೊತ್ತಿಲ್ಲ, ಬಟ್ ನಿನ್ನೆ ಅದು ವಿಪರೀತ ಹಂತಕ್ಕೆ ಹೋಯ್ತು. ರಕ್ಷಿತಾ ಶೆಟ್ಟಿಯನ್ನ ಫಸ್ಟ್ಗೆ ತಳ್ಳಿದ್ದು ರಾಶಿಕಾ ಶೆಟ್ಟಿ. ಸೊ ಆ ನಂತರ ಅವರು ರಿಟರ್ನ್ ತಳ್ಳಿದ್ದಾರೆ ಯಾರು? ರಕ್ಷಿತಾ ಶೆಟ್ಟಿ. ಆಬ್ವಿಯಸ್ಲಿ ನಿನ್ನೆ ವಿಡಿಯೋದಲ್ಲಿ ನಾನು ಹೇಳಿದಾಗೆ ನಿನ್ನ ಮೇಲೆ ಒಬ್ಬ ಬೀಳ್ಲಿಕ್ಕೆ ಬರ್ತಾನೆ ಅಂತ ಹೇಳುವಾಗ ನಾನೇನು ಸುಮ್ಮನೆ ಅದರ ಕೆಳಗಡೆ ಬಿದ್ದು ಅಪ್ಪಚ್ಚಿ ಆಗ್ಲಿಕ್ಕೆ ಯಾರು ರೆಡಿ ಇರಲ್ಲ, ಪ್ರೊಟೆಕ್ಷನ್ ಮಾಡೇ ಮಾಡ್ತಾರೆ. ಸೊ ರಕ್ಷಿತಾ ಶೆಟ್ಟಿ ಅದನ್ನು ಮಾಡಿದ್ದಾರೆ. ಸೊ ಈ ಚರ್ಚೆ ನಾಳಿದ್ದು ವೀಕೆಂಡ್ ಅಲ್ಲಿ ನಡಿಬೋದು. ಸೊ ಅವ್ರು ರಾಶಿಕಾ ಶೆಟ್ಟಿ ಹೇಳ್ಬೋದು, ರಕ್ಷಿತಾ ಶೆಟ್ಟಿ ನನ್ನ ಮನೆಯವರ ವಿಚಾರ ಅಂತ ತೆಗೆದ್ರು ಸರ್, ಅದು ತಪ್ಪು ಅಂತ. ಸೊ ಅವಾಗ ಸುದೀಪ್ ಸರ್ ಅವರು ನನಗೆ ಗೊತ್ತಿರೋ ಪ್ರಕಾರ ಬಹುಶಃ ಈ ವಿಟಿಯನ್ನು ಹಾಕ್ಬೋದು, ಆ ರಾಶಿಕಾ ಶೆಟ್ಟಿ ಏನು ಪದ ಬಳಕೆ ಮಾಡಿದ್ರು ನಮ್ಮ ಮನೆಯವರಿಗೂ ಗೊತ್ತು ಅನ್ನೋದು. ಸೊ ಹೊರಗಿನ ಜನರಿಗೂ ಗೊತ್ತು, ನಮ್ಮ ಮನೆಯವರಿಗೂ ಗೊತ್ತು ಅಂದ್ರೆ ಎಲ್ಲರ ಮನಸ್ಸಲ್ಲಿ ಬರೋದು ರಾಶಿಕಾ ಫ್ಯಾಮಿಲಿ ಅಂತಾನೆ. ಸೊ ಅಲ್ಲಿ ಎಲ್ಲಾದ್ರೂ ರಾಶಿಕಾ ಶೆಟ್ಟಿಗೆ ಕನ್ವೆ ಆಗ್ಬೋದು ಅನ್ನೋದು ನನ್ನ ಊಹೆ, ನೋಡ್ಬೇಕಷ್ಟೇ. ಇನ್ನು ಅದು ಕೂಡ ರಕ್ಷಿತಾ ಶೆಟ್ಟಿಯ ವಿರುದ್ಧನೇ ನಡೀತದ ಗೊತ್ತಿಲ್ಲ, ರಕ್ಷಿತಾ ಶೆಟ್ಟಿ ಮಾತಾಡಿದ್ದು ತಪ್ಪು ಅಂತ, ಅದಕ್ಕಾದ್ ನೋಡ್ಬೇಕು. ಇದಿಷ್ಟು ಮೊದಲನೆಯ ನಾಮಿನೇಷನ್ ಬಗ್ಗೆ. ಆದ್ರೆ ಎರಡನೇ ನಾಮಿನೇಷನ್ ಧ್ರುವಂತ್. ಧ್ರುವಂತ್ ಅನ್ನೋದು ಏನೋ ಒಂದು ಸಮಸ್ಯೆ ಖಂಡಿತ ಇದೆ ಅವರಿಗೆ. ಯಾಕೆಂತ ಹೇಳಿದ್ರೆ ಅವರು ನಿನ್ನೆ ನಾಮಿನೇಷನ್ ಪ್ರಕ್ರಿಯೆಗೆ ಕೊಟ್ಟಂತಹ ರೀಸನ್, ಅದರಲ್ಲೂ ಕೂಡ ತೀರಾ ಕೆಳಮಟ್ಟಕ್ಕೆ ಒಂದು ರೀಸನ್ ಕೊಟ್ಟರೆ ಗೊತ್ತಾ, ರಘು ಸರ್ ಅವರು ಹೆಣ್ಣು ಮಕ್ಕಳನ್ನ ಎತ್ತಿದ್ರು. ಏನ್ ರೀಸನ್ ಕೊಡ್ತಾರೆ ರಘು ಸರ್ ಅವರು? ಯಾವತ್ತಾದ್ರೂ ಆ ಇಂಟೆನ್ಷನ್ ಅಲ್ಲಿ ಅಲ್ಲಿ ಯಾರನ್ನಾದ್ರೂ ನೋಡಿದ್ರ? ಬೇಡ, ಈಗ ರಘು ಸರ್ ನೋಡಿದ್ರೆ ಅಲ್ಲಿರೋರಿಗೆ ಯಾರಿಗಾದ್ರೂ ಗೊತ್ತಾಗಲ್ವಾ? ಚಿಕ್ಕ ಚಿಕ್ಕ ಮಕ್ಕಳ ಇರೋದಲ್ಲಿ. ಈಗ ಕಾವ್ಯರನ್ನ ಎತ್ತಿದ್ರು ಅಂತ ಹೇಳಿದ್ರೆ ಕಾವ್ಯರಿಗೆ ಆ ಕಂಫರ್ಟ್ ಇಲ್ಲ ಅಂದ್ರೆ ಅವ್ರು ಎತ್ತಾರ? ಇಲ್ಲ ಅಲ್ವಾ? ಸೊ ಏನ್ ಮಾತು ಅಂತ ಮಾತಾಡ್ತಾರೆ ಗೊತ್ತಿಲ್ಲ. ಅಷ್ಟು ಕೋಟ್ಯಾಂತರ ಜನ ನೋಡುವಂತಹ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ನಿಂತು ಒಬ್ಬ ವ್ಯಕ್ತಿಯ ನೇರ ನೇರ ತೇಜವಧೆ ಮಾಡುತ್ತಿದೆಯಲ್ಲ, ಅದು ಧ್ರುವಂತಿನ ಮಾನಸಿಕ ಸ್ಥಿಮಿತ ಕಳೆದುಕೊಂಡದ್ದಕ್ಕೆ ಉದಾಹರಣೆ. ಧ್ರುವಂತಿಗೆ ಯಾರು ಬೇಕಾದ್ರೂ ಸಪೋರ್ಟ್ ಮಾಡಿ. ಇವಾಗ ತುಂಬಾ ಜನ ಧ್ರುವಂತಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಒಳ್ಳೆ ಸೈಕೋ ತರ ಆಡ್ತಾ ಇದ್ದಾರೆ, ಎಕ್ಸ್ಪೋಸ್ ಮಾಡ್ತಾ ಇದ್ದಾರೆ, ಇನ್ನೇನೋ ಲಕ್ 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 ಅಂತ. ಬಟ್ ವ್ಯಕ್ತಿತ್ವ ಅಂತ ಬರುವಾಗ ಅಟ್ಟರೆ ಫ್ಲಾಪ್. ಏನೇ ನಾಮಿನೇಷನ್ ಇರಲಿ, ಏನೇ ಜಿದ್ದಿರ್ಲಿ, ಬಟ್ ಕ್ಯಾರೆಕ್ಟರ್ನ ಕೆಳಗಿಟ್ಟು ಮಾತಾಡುವಂತಹ ಒಂದು ಪ್ರಕ್ರಿಯೆ ಇದೆಯಲ್ಲ, ಅದು ತುಂಬಾ ಅಂದ್ರೆ ತುಂಬಾ ಕೆಳಮಟ್ಟದ ಗುಣ. ಸೊ ಆ ಗುಣ ನನಗೆ ಧ್ರುವಂತಿಂದ ಖಂಡಿತವಾಗಿಯೂ ಇಷ್ಟ ಆಗಿಲ್ಲ. ಸೊ ರಘು ಸರ್ ಅವರಿಗೆ ಮೊನ್ನೆಯಿಂದನೇ ಕೋಪ ಇತ್ತು ಧ್ರುವಂತ್ ಮೇಲೆ. ರಘು ಸರ್ ನಾನು ನೋಡಿದ ಹಾಗೆ ಎಲ್ಲರೂ ಮನೆ ಮಂದಿ ಎಲ್ಲ ಧ್ರುವಂತನ್ನ ದೂರ ಇಟ್ಟಾಗ್ಲೂ ಕೂಡ ರಘು ಸರ್ ಅವರನ್ನ ಸರಿ ಮಾಡ್ಲಿಕ್ಕೆ ಅಂದ್ರೆ ಒಂದು ನಾರ್ಮಲ್ ವ್ಯಕ್ತಿಯಾಗಿ ಪರಿವರ್ತನೆ ಮಾಡುವ ಪ್ರಯತ್ನವನ್ನು ರಘು ಸರ್ ಮಾಡಿದ್ದಾರೆ. ಅದು ನಮ್ಮೆಲ್ಲರಿಗೂ ಕಂಡಿದೆ, ಗೊತ್ತಾಯ್ತಾ?
ಆದ್ರೂ ಕೂಡ ಧ್ರುವಂತಿಗೆ ಒಂದು ಕಡೆ ನಿಲ್ಲುವಂತಹ ಗುಣ ಇಲ್ಲ. ಇವತ್ತು ಇಲ್ಲಿದ್ರೆ ನಾಳೆ ಅಲ್ಲಿ, ಅಲ್ಲಿ ಏನಾದ್ರೂ ಚೆನ್ನಾಗಿದ್ದಾರೆ ಅಂತ ಹೇಳಿದ್ರೆ ಇಲ್ಲಿ ಅವರನ್ನು ದೂರೋದು, ಇಲ್ಲಿ ಚೆನ್ನಾಗಿದ್ರೆ ಅಲ್ಲಿ ಅವರನ್ನು ದೂರೋದು, ಆ ಗುಣ ಧ್ರುವಂತಿದ್ದು. ಸೊ ಇದೇ ಗುಣ ಇನ್ನೊಬ್ರಿಗಿದೆ, ಯಾರಿಗೆ ಗೊತ್ತಾ? ಗೆಸ್ ಮಾಡ್ತೀರಾ? ರಾಶಿಕಾ ಶೆಟ್ಟಿಗೆ. ರಾಶಿಕಾ ಶೆಟ್ಟಿ ಕೂಡ ಅಷ್ಟೇ, ಒಂದು ವಾರ ಈ ಕಡೆ ಇದ್ರೆ ಇನ್ನೊಂದು ವಾರ ಆ ಕಡೆ ಇರ್ತಾರೆ. ಆ ಕಡೆ ಹೋದಾಗ ಈ ಕಡೆ ಅವರನ್ನ ನಾಮಿನೇಷನ್ ಅಲ್ಲಿ ಎಳೆಯೋದು, ಇಲ್ಲ ಜಗಳಾದಾಗ ತುಳಿಯೋದು ಮಾಡ್ತಾರೆ. ಇಲ್ಲ ಆ ಕಡೆಯಿಂದ ಈ ಕಡೆ ಬಂದಾಗ ನೇರವಾಗಿ ಧ್ರುವಂತು ಅಶ್ವಿನಿ ಮೇಡಮ್ ಅವರನ್ನ ಟ್ರಿಗರ್ ಮಾಡೋದಿಲ್ಲ, ಅವರನ್ನೇನಾದ್ರೂ ಟಾರ್ಗೆಟ್ ಮಾಡಿ ನಾಮಿನೇಷನ್ ಇಡೋದಿರ್ತಾರೆ. ಗೊತ್ತಿಲ್ಲ ಅವರು ಯಾಕೆ ಈ ರೀತಿ ಆಡ್ತಾ ಇದ್ದಾರೆ ಅಂತ. ನೋಡಿದ್ರೆ ರಾಶಿಕಾ ಶೆಟ್ಟಿ ವರ್ಸಸ್ ಧ್ರುವಂತನ ನೋಡಿದ್ರೆ ಒಂಚೂರು ಅವರಿಗೂ ಕೂಡ ಸಾಮ್ಯತೆ ಕಾಣಿಸ್ತದೆ ಈ ವಿಚಾರದಲ್ಲೆಲ್ಲ. ಒಂದು ಕಡೆ ನಿಲ್ ನಿಂತ ಕಡೆಯಲ್ಲಿ ನಿಲ್ಲಲ್ಲ ಅವರು ಕೂಡ, ಎಲ್ಲಿಗೂ ಕೂಡ ಯಾರಿಗೂ ಕೂಡ ಸಲ್ಲಲ್ಲ, ಯಾರು ಕೂಡ ಅವ್ರಿಗೂ ಸಲ್ಲಲ್ಲ ಅನ್ನೋ ರೀತಿಯಲ್ಲಿ. ಸೊ ರಾಶಿಕಾ ಶೆಟ್ಟಿಗೆ ಸಲ್ಲಿರೋದು ಸೂರಜ್ ಮಾತ್ರ. ಸೂರಜ್ ಯಾಕೆ ಸಲ್ಲಿದ್ದಾರೆ ಅಂತ ಹೇಳಿದ್ರೆ, ಪಾಪ ಆ ಹುಡುಗ ಏನ್ ಹೇಳಿದ್ರು ಕೂಡ ಕೇಳಿಕೊಂಡು ಸುಮ್ಮನೆ ಇರ್ತಿದ್ರು. ಅವ್ರೇನೇ ರೇಗಾಡಿದ್ರು ಜಗಳ ಆಡಿದ್ರು ಕೂಡ ಇವರೇ ಸಮಾಧಾನ ಮಾಡ್ಕೊಂಡು ಹಿಂದೆ ಬಿದ್ದು ಹೋಗ್ತಾ ಇರೋದ್ರಿಂದ ರಾಶಿಕಾ ಶೆಟ್ಟಿ ಸೂರಜ್ ಜೊತೆ ಸ್ವಲ್ಪ ಚೆನ್ನಾಗಿದ್ರು ಅನ್ನೋದು ನನ್ನ ಅಭಿಪ್ರಾಯ, ನಾನು ಗಮನಿಸಿರೋ ತರ. ಈ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸ್ಬೋದು. ನನಗೆ ಆ ವಿಚಾರವಾಗಿ ಈಗ ರಾಶಿಕಾ ಶೆಟ್ಟಿ ಧ್ರುವಂತ್ ವರ್ಸಸ್ ರಕ್ಷಿತಾ ಶೆಟ್ಟಿ ರಘು, ಸೊ ಇರೋದ್ರಲ್ಲಿ ರಘು ಮತ್ತು ರಕ್ಷಿತಾ ಶೆಟ್ಟಿ ನನಗೆ ಏನು ತಪ್ಪು ಕಾಣಿಸಿಲ್ಲ. ಇನ್ನು ನನಗೆ ಫೇವರಿಸಮ್ ಅವ್ರು ಇದ್ದಾರೆ ಅನ್ನೋ ವಿಚಾರಕ್ಕೆ ನಾನು ಇನ್ನು ತೀರ್ಮಾನ ಬರ್ತಾ ಇದ್ದೀನಿ ಅಂತ ನೀವು ಅನ್ಕೋಬೇಡಿ. ಪ್ರಾಮಾಣಿಕವಾಗಿ ನಿನ್ನೆ ಎಪಿಸೋಡ್ ನೋಡೋದಾದ್ರೆ ಅವರಿಬ್ಬರದ್ದು ತಪ್ಪಲ್ಲ. ಅಲ್ಲಿ ರಾಶಿಕಾ ಶೆಟ್ಟಿ ಆ ಮನೆಯವರು ಅನ್ನೋ ಪದ ಬಳಕೆ ಮಾಡದಿರುತ್ತಿದ್ರೆ ಆ ವಿಚಾರ ಬರ್ತಾ ಇರಲಿಲ್ಲ. ಇನ್ನು ಧ್ರುವಂತು ಹೆಣ್ಣು ಮಕ್ಕಳನ್ನ ಆ ರೀತಿ ಎತ್ತಿದ್ರು, ಇನ್ನೇನು ಅವರೇನು ಸಾಧನೆ ಮಾಡಿಲ್ಲ, ಎಲ್ಲ ಫೇಕ್, ಇಡೀ ಕರ್ನಾಟಕ ಕಂಡಿದೆ, ಅಷ್ಟೆಲ್ಲ ಅವರು ಸಾಧನೆ ಮಾಡಿರೋದು. ಸುಮ್ ಸುಮ್ಮನೆ ಯಾವ್ದಾದ್ರು ಒಂದು ಸ್ಪರ್ಧೆಯಲ್ಲಿ ಕರೆದ್ಬಿಟ್ಟು ಸರ್ಟಿಫಿಕೇಟ್ ಕೊಡ್ತಾರಾ? ಇಲ್ವಲ್ಲ. ಸುಮ್ ಸುಮ್ನೆ ನಾನು ಹೇಳೋದಿಷ್ಟೇ, ನಿಮ್ಮ ಮಾತು, ನಿಮ್ಮ ನಡವಳಿಕೆ, ಇಲ್ಲ ನಿಮ್ಮ ಕೋಪ ತಾಪ ಯಾವ್ದು ಬೇಕಾದ್ರಿರ್ಲಿ, ಅದು ಆ ಮನೆ ಒಳಗಡೆಗೆ ಸೀಮಿತವಾಗಿರ್ಲಿ, ಬಿಗ್ ಬಾಸ್ ಮನೆ ಒಳಗಡೆ ಮಾತ್ರ ಇರ್ಲಿ. ಇಷ್ಟು ದಿನಗಳ ಕಾಲ ನೀವೇನು ಬದುಕಿದ್ರಿ ಅದನ್ನ ಇಟ್ಕೊಂಡು ನಾಮಿನೇಷನ್ ಮಾಡಿ, ಜಗಳ ಆಡಿ, ಕಿತ್ತಾಡಿ, ಕಿರ್ಚಾಡಿ, ಏನು ತೊಂದರೆ ಇಲ್ಲ. ಆದ್ರೆ ಪರ್ಸನಲ್ ಅನ್ನೋದಿದೆಯಲ್ಲ, ಬಿಗ್ ಬಾಸ್ ಮನೆ ತೆರೆದ ನಂತರ ಇನ್ನೊಂದು ಬದುಕಿದೆಯಲ್ಲ, ಅದರ ಬಗ್ಗೆ ಯಾರು ಕೂಡ ಕಮೆಂಟ್ ಹೊಡಿಯಕ್ಕೆ ಹೋಗ್ಬಾರ್ದು. ಅವಾಗ್ಲೇ ನೀವು ಕೆಟ್ಟವರಾಗೋದು. ಧ್ರುವಂತನ ವಿಚಾರದಲ್ಲೂ ಅಷ್ಟೇ. ನಿನ್ನೆ ಧ್ರುವಂತಂತೂ ನನಗೆ ತೀರಾ ಕಳಪೆ ಗುಣಮಟ್ಟದ ಮನುಷ್ಯ ಅನ್ನೋದು ಸಾಬೀತಾಯ್ತು. ಇದಿಷ್ಟು ಎರಡು ನಾಮಿನೇಷನ್ ಪ್ರಕ್ರಿಯೆ ಆದ್ರೆ, ಇನ್ನು ಕಾವ್ಯ ಮತ್ತು ಅಶ್ವಿನಿ ಮೇಡಮ್ ಅವರ ನಾಮಿನೇಷನ್ ಪ್ರಕ್ರಿಯೆ. ನಿನ್ನೆ ಕೂಡ ಕಾವ್ಯರವರು ಸೇಫ್ ಆಗಿ ಹೋಗುವಂತಹ ಎಲ್ಲಾ ಸಾಧ್ಯತೆ ಇತ್ತು. ಯಾಕೆಂತ ಹೇಳಿದ್ರೆ ರಕ್ಷಿತಾ ಶೆಟ್ಟಿ, ಅಶ್ವಿನಿ ಮೇಡಮ್ ಮತ್ತು ರಾಶಿಕಾರನ್ನ ನಾಮಿನೇಷನ್ ಮಾಡಿದ್ರು. ಇಲ್ಲಿಯವರೆಗೂ ಕಾವ್ಯರ ಬೆನ್ನ ಹಿಂದೆ ಬಿದ್ದಿದ್ದ ರಕ್ಷಿತಾ ಶೆಟ್ಟಿ. ಸೊ ಕಳೆದ ವಾರ ವೀಕೆಂಡ್ ಅಲ್ಲೂ ಕೂಡ ಅದನ್ನೇ ಕಾಲೆಲ್ದು ನಗಾಡಿ ಇನ್ನೇನೋ ಮಾಡಿ ಅವರಿಗೆ ಕಾರಣನೇ ಕೊಡ್ಲಿಕ್ಕೆ ಬರಲ್ಲ ಅನ್ನೋ ರೀತಿಯಲ್ಲಿ ಬಿಂಬಿಸಿದ್ರಿಂದ ರಕ್ಷಿತಾ ಶೆಟ್ಟಿ ಬಿಟ್ಬಿಟ್ರು. ಏನ್ ಬೇಕಾದ್ರೂ ಮಾಡ್ಕೊಳ್ರಪ್ಪ, ಸೇಫ್ ಗೇಮ್ ಅಂದ್ರೆ ಸೇಫ್ ಗೇಮ್ ಆಡ್ರಿ, ನಾನು ಯಾಕೆ ಅದರ ಹಿಂದೆ ಬಿದ್ದು ನನ್ನ ಹೆಸರು ಹಾಳು ಮಾಡಿಕೊಳ್ಳುವುದು ಅಂತ ರಕ್ಷಿತಾ ಶೆಟ್ಟಿ ಅವರ ಟ್ರ್ಯಾಕ್ ಅನ್ನು ಚೇಂಜ್ ಮಾಡಿದ್ರು. ಟ್ರ್ಯಾಕ್ ಚೇಂಜ್ ಮಾಡಿದ್ರು ಅಂತ ಹೇಳಿದ್ರೆ ನೆಕ್ಸ್ಟ್ ಟಾರ್ಗೆಟ್ ಅವರು ಸೀಕ್ರೆಟ್ ರೂಮಲ್ಲಿ ಎಲ್ಲಿದ್ದಾರಲ್ಲ ಅವರಿಬ್ಬರು ಕಾವ್ಯ ಸ್ಪಂದನ ಬಿಟ್ಟರೆ ನೆಕ್ಸ್ಟ್ ನನಗೆ ರಾಶಿಕಾ ಶೆಟ್ಟಿನೇ ಟಾರ್ಗೆಟ್ ಅಂತ. ಸೊ ರಾಶಿಕಾ ಶೆಟ್ಟಿಯನ್ನ ನಾಮಿನೇಷನ್ ಪ್ರಕ್ರಿಯೆಗೆ ನಿಲ್ಲಿಸ್ತಾರೆ. ಸೊ ಅದರಿಂದ ಕಾವ್ಯ ಸೇಫ್ ಆಗುವಂತಹ ಎಲ್ಲ ಸಾಧ್ಯತೆ ಇತ್ತು. ಬಟ್ ಅಶ್ವಿನಿ ಮೇಡಮ್ ಅವರಲ್ಲಿ ಬುದ್ಧಿವಂತಿಕೆಯನ್ನು ತೋರಿಸಿದ್ರು. ಯಾಕೆಂತ ಹೇಳಿದ್ರೆ ರಾಶಿಕಾ ಶೆಟ್ಟಿ ಪ್ಲಸ್ ಕಾವ್ಯರನ್ನ ತಗೊಂಡ್ರು. ಸೊ ಕಾವ್ಯರನ್ನ ತೆಗೆದುಕೊಂಡಾಗ ನನ್ಗನ್ಸಿರೋದು ಕಾವ್ಯರವರಿಗೆ ಅಶ್ವಿನಿ ಮೇಡಮ್ ಅವರು ಕೊಟ್ಟಿರುವಂತಹ ಕಾರಣಗಳನ್ನ ತಡೆದುಕೊಳ್ಳುವಂತಹ ಮನಸ್ಥಿತಿ, ಅಂದ್ರೆ ಎದುರಿಸುವಂತಹ ಮನಸ್ಥಿತಿ ಇರಲಿಲ್ಲ. ಅದಕ್ಕೋಸ್ಕರನೇ ಸ್ಟಾರ್ಟಿಂಗ್ ಇಂದಾನೆ ಏಕವಚನವನ್ನು ಬಳಸಲಿಕ್ಕೆ ಶುರು ಮಾಡಿದ್ರು. ಅಂದ್ರೆ ಏಕವಚನ ಬಳಸಿ ಟ್ರಿಗರ್ ಮಾಡ್ಲಿಕ್ಕೆ ಶುರು ಮಾಡ್ತಾ ಹೋದ್ರು.
ಗೊತ್ತಾಯ್ತಾ? ಸೊ ಎಲ್ಲ ಒಂದ್ ಕಡೆ ನಂಗೆ ಹೆಂಗಾಯ್ತು ಅಂತ ಹೇಳಿದ್ರೆ, ಇವಾಗ ಕಾವ್ಯ ಅಶ್ವಿನಿ ಮೇಡಮ್ ಅವರನ್ನ ನಾಮಿನೇಷನ್ ಮಾಡುವಾಗ್ಲೂ ಅವರು ಮಾತಾಡಿದ್ದು ಅದನ್ನೇ. ಯಾರು? ಅಶ್ವಿನಿ ಮೇಡಮ್ ಅವರು, ನಾವು ವಿಟಿಯನ್ನು ನೋಡಿದ್ದೇವೆ, ನಿನ್ನ ಮನೆಯವರು ಬಂದು ಅಣ್ಣ ಅಂತ ಕರಿಬೇಡ, ಗಿಲ್ಲಿಯನ್ನು, ಫ್ರೆಂಡ್ ಅನ್ನು, ಇನ್ನೇನೋ ಫ್ರೀ ಪ್ರಾಡಕ್ಟ್ ಅನ್ನು ಮುಂತಾದ ವಿಚಾರಗಳ ಬಗ್ಗೆ ನೀವು ಚರ್ಚೆ ಏನ್ ಮಾಡಿದ್ದೀರಾ ಅದನ್ನೆಲ್ಲ ನಾವು ಗಮನಿಸಿದ್ದೇವೆ. ಸೊ ನಿನಗೆ ನನ್ನ ಬಗ್ಗೆ ಮಾತಾಡುವಂತಹ ಯಾವುದೇ ಅರ್ಹತೆ ಇಲ್ಲ ಅನ್ನೋ ರೀತಿಯಲ್ಲಿ ಅವರು ಅಶ್ವಿನಿ ಮೇಡಮ್ ಅವರು ಮಾತಾಡ್ತಾರೆ. ಇನ್ನು ಅಶ್ವಿನಿ ಮೇಡಮ್ ಅವರ ಬಗ್ಗೆ ಇನ್ನೊಂದು ಮಾತಾಡ್ಬೇಕಾದ್ರೆ, ಅವರು ಪಾಯಿಂಟ್ ಟು ಪಾಯಿಂಟ್ ಕೊಡೋದ್ರಲ್ಲಿ ಎತ್ತಿದ ಕೈ. ಅದರಲ್ಲಿ ಆ ರೀತಿ ಪಾಯಿಂಟ್ ಕೊಡೋದ್ರಲ್ಲಿ ಮಾತಿನ ಮೂಲಕ ಅಲ್ಲಿ ಒಂದು ಅಶ್ವಿನಿ ಮೇಡಮ್ ಬಿಟ್ರೆ ಇನ್ನೊಂದು ಗಿಲ್ಲಿ ನಟ ಮಾತ್ರ ಕರೆಕ್ಟಾಗಿ ಸುತ್ತಿ ಹೊಡೆಯೋದು. ಸೊ ನಿನ್ನೆ ಎಲ್ಲರೂ ಕೂಡ ಅದನ್ನ ಮರ್ತಿದ್ದಾರೆ. ಬಹುತೇಕರಿಗೆ ಈಗ ಕಾವ್ಯ ಕಳೆದ ವಾರ ಕೂಡ ನಾಮಿನೇಷನ್ ಅಲ್ಲಿ ಇರ್ಲಿಲ್ಲ, ಸೊ ಗಿಲ್ಲಿ ನಟ ಸೇವ್ ಆಗಿದ್ರು. ಸೊ ಈ ವಾರ ಆದ್ರೂ ಅವರನ್ನ ನಾಮಿನೇಷನ್ಗೆ ನಿಲ್ಲಿಸುವಂತಹ ಎಲ್ಲ ಸಾಧ್ಯತೆ ಇತ್ತು. ಅಲ್ಲಿ ಸ್ಪಷ್ಟವಾಗಿ ಸುದೀಪ್ ಸರ್ ಅವರದ್ದು ಕ್ಲಿಪ್ಸ್ ಅನ್ನ ತೋರಿಸಿದ್ದಾರೆ. ಸೊ ಅದನ್ನೇ ಇಟ್ಕೊಂಡು ಕಾವ್ಯರನ್ನ ನಾಮಿನೇಟ್ ಮಾಡ್ಬೋದಿತ್ತು. ಯಾಕೆಂತ ಹೇಳಿದ್ರೆ ಅದು ಬಲವಾದ ಕಾರಣ, ಅಲ್ಲಿ ಯಾರು ಕೂಡ ಅದನ್ನ ವಿರೋಧ ಮಾಡುವಂತಹ ಕೆಲಸಕ್ಕೆ ಕೈ ಹಾಕ್ತಾ ಇರ್ಲಿಲ್ಲ. ಬಟ್ ಅದನ್ನ ಬಿಟ್ಟು ಎಲ್ಲರೂ ಏನ್ ಮಾಡಿದ್ರು, ಅವರವರ ಒಳಗಡೆ ಟಾರ್ಗೆಟ್ ಮಾಡ್ಕೊಂಡು ಹೊಡೆದ್ರು. ಬಟ್ ಆ ಟಾರ್ಗೆಟ್ ಒಳಗಡೆ ಅಶ್ವಿನಿ ಮೇಡಮ್ ಅವ್ರು ಏನ್ ಮಾಡಿದ್ರು, ಅವರ ಬುದ್ಧಿವಂತಿಕೆಯನ್ನು ತೋರಿಸಿ ಕಾವ್ಯರನ್ನ ಮತ್ತೆ ನಾಮಿನೇಷನ್ಗೆ ನಿಲ್ಲಿಸಿದ್ರು. ಇಲ್ಲಾಂದ್ರೆ ಕಾವ್ಯ ಕೂಡ ಈ ವಾರ ನಾಮಿನೇಷನ್ ಆಗ್ತಾ ಇರ್ಲಿಲ್ಲ. ಬಟ್ ನನಗೆ ಕಾವ್ಯರ ಆ ವರ್ತನೆ ಏನಾಯ್ತು ಅಂತ ಹೇಳಿದ್ರೆ, ಎಲ್ಲ ಒಂದ್ ಕಡೆ ಕಾವ್ಯರಿಗೆ ಅದನ್ನ ಅಕ್ಸೆಪ್ಟ್ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಫಸ್ಟ್ ರಘು ಸರ್ ಕೇಳಿದ್ರು, ಈ ರೀತಿ ಎಲ್ಲ ನೀವು ಮಾತಾಡಿದ್ದು ಸರಿಯಾ, ಅಂದ್ರೆ ನೀನು ಡಿಪೆ ಇಲ್ಲಿವರೆಗೂ ನಾನು ಇಂಡಿಪೆಂಡೆಂಟ್ ಆಗಿ ಆಟ ಆಡ್ತಾ ಬಂದಿದ್ದೀನಿ ಅಂತ ನಾನು ಅನ್ಕೊಂಡಿದ್ದೆ. ಬಟ್ ಆ ವಿಟಿ ನೋಡುವಾಗ ನಮ್ಮ ಅಭಿಪ್ರಾಯ ಬದಲಾವಣೆ ಆಯ್ತು ಅಂತ. ಸೊ ಇದನ್ನು ರಾಶಿಕಾ ಶೆಟ್ಟಿ ಕೂಡ ಹೇಳಿದ್ರು. ಬಟ್ ರಾಶಿಕಾ ಶೆಟ್ಟಿ ಅಲ್ಲಿ ರಕ್ಷಿತಾ ಶೆಟ್ಟಿ ಅವರ ಹೆಸರನ್ನು ತಗೊಂಡ್ರು ಅನ್ನೋ ಕಾರಣಕ್ಕೋಸ್ಕರ ರಿಟರ್ನ್ ರಕ್ಷಿತಾ ಶೆಟ್ಟಿ ಮತ್ತು ಅಶ್ವಿನಿ ಮೇಡಮ್ ಅವರ ಹೆಸರನ್ನು ತಗೋತಾರೆ. ಸೊ ಅದು ಬಿಡಿ, ಅದು ಜಿದ್ದು ಅಂತಾನೆ ಹೇಳ್ಕೊಳ್ಳೋಣ. ಬಟ್ ಅಲ್ಲಿ ರಘು ಸರ್ ಕೇಳಿರೋ ಪ್ರಶ್ನೆನೇ ಅವರಿಗೆ ಒಂಚೂರು ಗಲಿಬಿಲಿ ಆಯ್ತು. ಬಟ್ ಕಾಮಾಗಿ ಉತ್ತರ ಕೊಟ್ಟರು. ಎರಡನೇದು ಅಶ್ವಿನಿ ಮೇಡಮ್ ಅವರು. ಅಶ್ವಿನಿ ಮೇಡಮ್ ಅವರು ಪ್ರಶ್ನೆ ಕೇಳಿದ್ರೆ ಹಂಗೆ ಅಲ್ವಾ, ಟ್ರಿಗರ್ ಅಂದ್ರೆ ಅಲ್ಟ್ರಾ ಟ್ರಿಗರ್ ಮಾಡಿ ಕೇಳ್ತಾರೆ. ಸೊ ನನಗೆ ಆ ವಿಚಾರದಲ್ಲಿ ಅಶ್ವಿನಿ ಮೇಡಮ್ ಅವರು ಅದನ್ನು ಸೂಕ್ತ ಕಾರಣವಾಗಿಟ್ಟುಕೊಂಡು ಅವರಿಗೆ ಕೊಟ್ಟಿರುವಂತಹ ನಾಮಿನೇಷನ್ ಇದೆಯಲ್ಲ, ಅದು ತುಂಬಾ ವ್ಯಾಲಿಡ್ ಅಂತ ಅನಿಸುತ್ತೆ. ಯಾಕೆಂತ ಸೊ ಆ ರೀತಿಯ ಬಲವಾದ ಒಂದು ಕಾರಣ ಇದೆ ಅಲ್ಲಿ. ಈಗ ಕಾವ್ಯರ ಮೇಲೆ ನನಗೆ ಯಾವುದೇ ಕೂಡ ಪರ್ಸನಲ್ ಜಿದ್ದೇನಿಲ್ಲ, ಗೊತ್ತಾಯ್ತಾ? ಅವರು ಕಂಟೆಸ್ಟೆಂಟೇ. ಬಟ್ ನಮ್ಗೆ ಹೇಗೆ ಅಂತ ಹೇಳಿದ್ರೆ, ನಾವು ಇವಾಗ ಒಂದು ಬಿಗ್ ಬಾಸ್ ಸಂಚಿಕೆಯನ್ನು ನೋಡ್ತಾ ಇದ್ದೀವಿ, ಅವ್ರು ಅಷ್ಟು ದಿನ ಅಷ್ಟು ಕಾಲ ಕಷ್ಟಪಟ್ಟು ಆಡ್ತಾ ಇದ್ದಾರೆ. ಸೊ ಯಾರೋ ಒಬ್ರು ಸುಲಭವಾಗಿ ಹೊರಗಡೆ ಏನ್ ನಡೀತಾ ಇದೆ ಅನ್ನೋ ಹಿಂಟನ್ನ ಪಡೆದುಕೊಂಡು ಅಲ್ಲಿ ಆಟ ಆಡ್ಲಿಕ್ಕೆ ಶುರು ಮಾಡಿದ್ರೆ ಉಳಿದವರಿಗೆ ಅದು ಅನ್ಯಾಯನೇ ಖಂಡಿತವಾಗಿಯೂ. ಸೊ ಅದು ಅಲ್ಲಿ ಯಾ ನಮ್ಮ ಇಷ್ಟದ ಕಂಟೆಸ್ಟೆಂಟ್ ಇದ್ರೂ ಕೂಡ ಅದು ತಪ್ಪೇ, ಆಯ್ತಾ? ಆಗಿರುವಾಗ ನನಗೆ ಈ ವಿಚಾರದಲ್ಲಿ ಅಶ್ವಿನಿ ಮೇಡಮ್ ಅವರ ಪರನೇ ನಾನು ನಿಲ್ತೇನೆ. ಯಾಕೆಂತ ಹೇಳಿದ್ರೆ ಅದು ಅವರು ಸೂಕ್ತವಾದ ಕಾರಣವನ್ನೇ ಕೊಟ್ಟರು. ನಾಮಿನೇಷನ್ಗೆ ಕೊಡಬೇಕಾದಂತಹ ಕಾರಣಗಳಿಂಥದ್ದು ಯಾವುದು ಸೂಕ್ತವಾದ ಕಾರಣ ಇದೆ, ಇಲ್ಲ ಅವ್ರು ನಮಗೆ ಫೇವರ್ ಆಗಿದ್ದಾರೆ, ಅವರನ್ನು ಸೇವ್ ಮಾಡಬೇಕು, ಇಲ್ಲ ಅವರು ಅವರ ಹೆಸರನ್ನು ಈ ವಾರ ತೆಗಿಬಾರ್ದು ಅನ್ನೋ ಒಂದು ಮೆಂಟಾಲಿಟಿ ಇದೆಯಲ್ಲ, ಅವರೆಲ್ಲ ಹನುಮಂತನ ಸೀಸನ್ ಅನ್ನು ನೋಡ್ಬೇಕು. ಕಳೆದ ಸೀಸನ್ ಅಲ್ಲಿ ಹನುಮಂತ ಹನು ಧನು ಅನ್ನೋದು ತುಂಬಾ ಫೇಮಸ್ ಆಗಿರೋ ಜೋಡಿ, ಹನುಮಂತ್ ಮತ್ತು ಧನ ಧನರಾಜಾಚಾರ್ಯ ಅವರು. ಆದ್ರೂ ಕೂಡ ಹನುಮಂತ ಅವರು ನಾಮಿನೇಷನ್ ಅಂತ ಏನಾದ್ರು ಬಂದ್ರೆ ಅಲ್ಲಿ ಧನರಾಜ ಅವರು ಏನಾದ್ರು ತಪ್ಪು ಮಾಡಿರ್ತಿದ್ರೆ ಅವರನ್ನ ತೆಗಿತಾ ಇದ್ರು, ಅವರ ಹೆಸರನ್ನೇ ಹಾಕ್ತಾ ಇದ್ರು. ಆಗ ಸುದೀಪ್ ಸರ್ ಅವರೇ ಕೇಳಿದುಂಟು, ಯಾಕೆ ಹನುಮಂತ ಅವರೇ ನಿಮ್ಮ ಫ್ರೆಂಡ್ ಅಲ್ಲ ಅವರು ಅಂತ. ಬಟ್ ಅವ್ರು ಹೇಳಿದ್ದು ಫ್ರೆಂಡ್ಶಿಪ್ ಬೇರೆ ಸರ್, ಇದು ಆಟ. ಸೊ ಆಟವನ್ನು ನಾನು ಆಟ ತರ ನೋಡ್ತೀನಿ, ಅದರ ನಂತರ ನಂಗೆ ಅದು ಫ್ರೆಂಡ್ಶಿಪ್ ಅನ್ನು ನಾನು ಅದನ್ನು ಕಂಟಿನ್ಯೂ ಮಾಡ್ತೀನಿ ಅಂತ. ಸೊ ಅವ್ರು ಇವಾಗಲೂ ಕೂಡ ಅಷ್ಟೇ ಚೆನ್ನಾಗಿ ಆ ಬಾಂಧವ್ಯವನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಇನ್ಸ್ಟಾದಲ್ಲಿ ನೋಡಿದ್ರೆ ಗೊತ್ತಾಗ್ಬೋದು, ಅವರಿಬ್ಬರು ವಿಡಿಯೋ ಕಾಲ್ ಮಾಡಿ ರೀಲ್ಸ್ ಮಾಡೋದೆಲ್ಲ ಹರಿಬಿಡ್ತಾ ಇದ್ದಾರೆ. ಸೊ ಅದು ಫ್ರೆಂಡ್ಶಿಪ್ ನಿಜವಾಗಿತ್ತು, ಆಯ್ತಾ? ಸೊ ಅವ್ರು ತಪ್ಪು ಮಾಡಿದ್ರು ಕೂಡ ಅವರಿಗೆ ಬಕೆಟ್ ಇಟ್ಕೊಂಡು ಮುಂದಕ್ಕೆ ಹೋಗೋದೆಲ್ಲ ಫ್ರೆಂಡ್ಶಿಪ್ ಅಲ್ಲ. ಈ ವಿಚಾರದಲ್ಲಿ ಇವಾಗ ಅಶ್ವಿನಿ ಮೇಡಮ್ ಅವರಿಗೆ ಏಕವಚನ ಬಳಸಿದ್ಯಲ್ಲ, ಈಗ ಏಕವಚನ ನಾರ್ಮಲ್ ಆಗಿ ಇವಾಗ ಬಳಸಿದ್ರೆ ನಾನೇನು ಮಾತಾಡ್ತಾ ಇರ್ಲಿಲ್ಲ. ಆ ಕಡೆಯಿಂದನೂ ಹೋಗಲೇ ಹೋಗೋ ಈ ರೀತಿ ಬಂದಾಗ ನಾನು ಆ ಏಕವಚನವನ್ನು ಕೂಡ ಪ್ರೋತ್ಸಾಹ ಮಾಡಿದೆ. ಯಾಕೆಂತ ಹೇಳಿದ್ರೆ ಎರಡು ಕಡೆಯಿಂದ ಒಂದೇ ರೀತಿಯ ಮರ್ಯಾದೆ ಸಿಗುತ್ತೆ ಅಂತ. ಬಟ್ ನಿನ್ನೆ ಅಶ್ವಿನಿ ಮೇಡಮ್ ಅವರು ನಾಮಿನೇಷನ್ ಪ್ರಕ್ರಿಯೆ ನಡೆಸುವಾಗ ಯಾವುದೇ ಪ್ರೊವೋಕ್ ಕೂಡ ಇರಲಿಲ್ಲ. ಅವರು ವಿಚಾರವನ್ನು ಸ್ಪಷ್ಟವಾಗಿ ಮಂಡಿಸ್ತಾ ಇದ್ರು. ಬಟ್ ಅವಾಗ ಕಾವ್ಯರವರು ಟ್ರಿಗರ್ ಆಗಿ ಏಕವಚನ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಶ್ವಿನಿ ಮೇಡಮ್ ಅವರಿಗೆ. ಹೋಗಮ್ಮ, ಹೇಳಮ್ಮ, ಮಾತಾಡಮ್ಮ ಅಂದ್ರೆ ತೀರಾ ಅಂದ್ರೆ ತೀರಾ ಅದು ಹೇಗಾಗುತ್ತೆ ಗೊತ್ತಾ, ತುಂಬಾ ನಾವು ಡಿಸ್ಟರ್ಬ್ ಆಗಿರ್ತೀವಿ. ಸೊ ಅವಾಗ ನಮ್ಗೆ ಏನ್ ಮಾತಾಡ್ಬೇಕು, ಏನ್ ಸಮರ್ಥನೆ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಸೊ ಅವಾಗ ನಮ್ಮ ಈ ಹತಾಶೆಯಿಂದ ಬರುವಂತಹ ಮಾತುಗಳಾಗಿದೆ ಅದು ಏಕವಚನ ಅಂದ್ರೆ ಪರ್ಸನಲ್ ಅಟ್ಯಾಕ್ ಮಾಡೋದು. ಸೊ ಆ ಅಟ್ಯಾಕ್ ನಿನ್ನೆ ನನಗೆ ಕಾವ್ಯರಿಂದ ಕಾಣಿಸ್ತು. ಸೊ ಈ ವಿಚಾರವಾಗಿ ನಿಮ್ಗೂ ಇದೇ ರೀತಿ ಅನಿಸ್ತಾ ಇಲ್ಲ ಬೇರೆ ತರ ಅನಿಸ್ತಾ, ಎರಡನ್ನು ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ಬೋದು. ಯಾವುದಾದ್ರೂ ವ್ಯಾಲಿಡ್ ಕಮೆಂಟ್ ಇದ್ರೆ ಖಂಡಿತವಾಗಿಯೂ ಮುಂದಿನ ವಿಡಿಯೋದಲ್ಲಿ ಅದನ್ನು ನಾನು ಮೆನ್ಷನ್ ಮಾಡಿಯೇ ಮಾತಾಡ್ತೇನೆ. ಧನ್ಯವಾದಗಳು.